ಕರ್ತವ್ಯ ಲೋಪದಡಿ ಭೀಮಪ್ಪ ಗಡಾದ್ ಮಾಡಿರುವ ಆರೋಪದಲ್ಲಿ ಯಾವುದೇ ಹುರುಳಿಲ್ಲ ಎಂದು ಖಾನಾಪುರ ತಹಸೀಲ್ದಾರ್ ಪ್ರಕಾಶ್ ಗಾಯಕ್ವಾಡ್ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಖಾನಾಪುರದ ಜಾಂಬೋಟಿಯ ಹುಳಂದ ಗ್ರಾಮದ ರಿಜಿಸ್ಟರ್ ಸಂಖ್ಯೆ ಮೂರರ ಐನೂರ ಎಂಟು ಎಕರೆ ಇಪ್ಪತ್ತು ಗುಂಟೆಯಲ್ಲಿ ಕಾಲಂ ನಂಬರ್ ಎರಡು, ಕಾಲಂ ನಂಬರ್ ಹದಿಮೂ ಹನ್ನೊಂದರಲ್ಲಿ ಊರ ಜನರ ಹೆಸರು ಎಂದು ನಮೂದಾಗಿತ್ತು. ಆದ್ರೆ ಸರ್ಕಾರಿ ನಿಯಮ ಗಾಳಿಗೆ ತೂರಿ ತಹಸೀಲ್ದಾರ್ ಅವರು ಕಡಿಮೆ ಮಾಡಿದ್ದಾರೆ ಎಂದು ಮಾಹಿತಿ ಹಕ್ಕು ಕಾರ್ಯಕರ್ತ ಭೀಮಪ್ಪ ಗಡಾದ್ ಆರೋಪವನ್ನ ಮಾಡಿದ್ರು. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ತಹಸೀಲ್ದಾರ್ ಪ್ರಕಾಶ್ ಗಾಯಕ್ವಾಡ್, ನವೆಂಬರ್ ಇಪ್ಪತ್ತೇಳರಂದು ಬೆಳಗಾವಿಯ ಕನ್ನಡ ಸಾಹಿತ್ಯ ಭವನದಲ್ಲಿ ಭೀಮಪ್ಪ ಗಡಾದ್ ನನ್ನ ಮೇಲೆ ಮಾಡಿರುವ ಆರೋಪ ಸತ್ಯಕ್ಕೆ ದೂರವಾಗಿದೆ ಎಂದು ಸ್ಪಷ್ಟನೆಯನ್ನ ನೀಡಿದ್ರು.
ಹುಳಂದ ಗ್ರಾಮದ ಸರ್ವೆ ನಂಬರ್ ಮೂರರಲ್ಲಿ. ನಮಸ್ಕಾರ. ನಿನ್ನೆ ದಿವಸ ನಮ್ಮ ಜಿಲ್ಲೆಯ ಹಿರಿಯರು ಮತ್ತು ಸಾಕಷ್ಟು ಸಾಮಾಜಿಕ ಕಳಕಳಿ ಹೊಂದಿರತಕ್ಕಂಥ ಮತ್ತು ಸಾಕಷ್ಟು ಅನುಭವ ಮತ್ತು ಜ್ಞಾನ ಹೊಂದಿರತಕ್ಕಂಥ ನಮ್ಮ ಗಡಾದವರು ಖಾನಾಪುರ ತಾಲೂಕಿನಲ್ಲೇ ಹುಳಂದ ಗ್ರಾಮದ ಸರ್ವೆ ನಂಬರ್ ಮೂರರಲ್ಲಿ. ನಮಸ್ಕಾರ. ನಿನ್ನೆ ದಿವಸ ನಮ್ಮ ಜಿಲ್ಲೆಯ ಹಿರಿಯರು ಮತ್ತು ಸಾಕಷ್ಟು ಸಾಮಾಜಿಕ ಕಳಕಳಿ ಹೊಂದಿರತಕ್ಕಂಥ ಮತ್ತು ಸಾಕಷ್ಟು ಅನುಭವ ಮತ್ತು ಜ್ಞಾನ ಹೊಂದಿರತಕ್ಕಂಥ ನಮ್ಮ ಗಡಾದವರು ಖಾನಾಪುರ ತಾಲೂಕಿನಲ್ಲೇ ಹುಳಂದ ಗ್ರಾಮದ ಸರ್ವೆ ನಂಬರ್ ಮೂರರಲ್ಲಿ.
ಎಸ್ ಕರ್ತವ್ಯ ಲೋಪದಡಿ ಭೀಮಪ್ಪ ಗಡಾದ್ ಮಾಡಿರುವ ಆರೋಪದಲ್ಲಿ ಯಾವುದೇ ಹುರುಳಿಲ್ಲ ಎಂದು ಖಾನಾಪುರ್ ತಹಸೀಲ್ದಾರ್ ಪ್ರಕಾಶ್ ಗಾಯಕ್ವಾಡ್ ಸ್ಪಷ್ಟನೆಯನ್ನ ನೀಡಿರುವಂತದ್ದು. ಎಸ್ ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆಗೆ ವರದಿಗಾರ ಶಶಿಕಾಂತ್ ಜಾಯಿನ್ ಆಗಿದ್ದಾರೆ. ಎಸ್ ಶಶಿಕಾಂತ್, ಇನ್ನು ನೋಡ್ತಾ ಇದ್ವಿ, ಕರ್ತವ್ಯ ಲೋಪದಡಿ ಭೀಮಪ್ಪ ಗಡಾದ್ ಮಾಡಿರುವ ಆರೋಪದಲ್ಲಿ ಯಾವುದೇ ಹುರುಳಿಲ್ಲ ಎಂಬುದಾಗಿ ಈಗ ಖಾನಾಪುರ್ ತಹಸೀಲ್ದಾರ್ ಪ್ರಕಾಶ್ ಗಾಯಕ್ವಾಡ್ ಸ್ಪಷ್ಟನೆಯನ್ನ ನೀಡಿರುವಂತದ್ದು. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಅಮಿತ್ ಅವರೇ, ಇದು ಆ ಕಳೆದ ಇಪ್ಪತ್ತೇಳನೇ ತಾರೀಕಿನಂದು ಭೀಮಪ್ಪ ಗಡಾದವರು, ಅಂದ್ರೆ ಇದು ಮಾಹಿತಿ ಹಕ್ಕ ಹೋರಾಟಗಾರರು ಇವರು ಇವರು ಬೆಳಗಾವಿಯ ಸಾಹಿತ್ಯ ಭವನದಲ್ಲಿ ಒಂದು ಪ್ರೆಸ್ ಮೀಟ್ ಅನ್ನ ಮಾಡಿ ಆ ರಾಯಬಾಗ್ ತಾಲೂಕು ಮತ್ತು ಖಾನಾಪುರ ತಾಲೂಕಿನಲ್ಲಿ ಆ ಕೆಲವು ಜಮೀನಿನಲ್ಲಿ ಆದಂತಹ ದೋಷವನ್ನ ಆ ಇವರು ಆ ಸ್ಪಷ್ಟಪಡಿಸಿದ್ದಾರೆ.
ಓಕೆ.
ಖಾನಾಪುರ ತಾಲೂಕಿನ ಜಾಂಬೋಟಿ ಹೋಬಳಿಯಲ್ಲಿ ಬರ್ತಕ್ಕಂತ ಉಳಂದ ಗ್ರಾಮದಲ್ಲಿ ಸರ್ವೆ ನಂಬರ್ ಮೂರರಲ್ಲಿ ಆ ಸುಮಾರು ಐದುನೂರ ಎಂಟು ಎಕರೆ ಇಪ್ಪತ್ತು ಗುಂಟೆ ಜಮೀನಲ್ಲಿ ಸ್ವಾತಂತ್ರ್ಯ ಬಂದಾಗಿಂದ ಇಲ್ಲಿವರೆಗೂ ಊರಿನವರಿಗೆಲ್ಲರಿಗೂ ಅಂತೇಳಿ ಒಂದು ಎರಡು ನಂಬರು ಮತ್ತು ಹನ್ನೊಂದು ನಂಬರ್ ಕಾಲಲ್ಲಿ ಕಾಲಂನಲ್ಲಿ ಅವ್ರ ಹೆಸರುಗಳನ್ನು ಬರ್ತಿತ್ತು, ಊರಿನವರು ಎಲ್ಲರೂ ಅಂತ. ಅದಾದ್ಮೇಲೆ ಅವರು ತಹಸೀಲ್ದಾರ್ ಅವರು ಮತ್ತು ಬೇರೆಯವರನ್ನ ಪಾಲ್ಟಿ ಮಾಡಿ ಕೋರ್ಟ್ ಕೇಸನ್ನ ಹಾಕಿದ್ರು. ಅದಾದ್ಮೇಲೆ ಕೋರ್ಟು ತಹಸೀಲ್ದಾರ್ಗೆ ಒಂದು ಆದೇಶನ ಹೊರಡಿಸ್ತದೆ.
ಓಕೆ
ಈಗ ಭೀಮಪ್ಪ ಗಡಾದವ್ರು ಹೇಳೋದೇನಂದ್ರೆ, ಆ ಆ ಎರಡ್ ನಂಬರು ಮತ್ತು ಹನ್ನೊಂದು ನಂಬರ್ ಕಾಲಮ್ ಅಲ್ಲಿರುವಂತ ಆ ಊರಿನವರು ಎಲ್ಲರನ್ನು ಹೆಸರನ್ನ ತೆಗೆದು ಹಾಕಿ ಬೇರೆಯವರನ್ನ ಹೆಸ ಬೇರೆಯವರ ಹೆಸರನ್ನ ತಹಸೀಲ್ದಾರ್ ಅವರು ಸೇರ್ಪಡೆ ಮಾಡಿದ್ದಾರೆ. ಸರ್ಕಾರದ ನಿಯಮಗಳನ್ನ ಗಾಳಿಗೆ ತೂರಿ ಕಾನೂನನ್ನ ಉಲ್ಲಂಘನೆ ಮಾಡಿ ಕರ್ತವ್ಯ ಲೋಪ ಎಸಗಿದ್ದಾರೆ ಅಂತ ಒಂದು ಆರೋಪನ್ನ ಭೀಮಪ್ಪ ಗಡಾದವ್ರು ಮಾಡ್ತಾರೆ.
okay
ಆದ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ತಹಸೀಲ್ದಾರ್ ಅವರು ಏನ್ ಹೇಳ್ತಾರೆ ಅಂದ್ರೆ, ಆ, ನಮ್ಮ ಮೇಲೆ ಅದು ಆ ಜಮೀನ್ ಮೇಲೆ ಹೈಕೋರ್ಟ್ಗೆ ಕೇಸ್ ದಾಖಲಾದಾಗ ಹೈಕೋರ್ಟ್ ನಿಂದ ಒಂದು ಇನ್ಸ್ಟ್ರಕ್ಷನ್ ಬರ್ತದೆ.
okay
ಅದೇನಂದ್ರೆ ಅಲ್ಲಿರುವಂತ ಸಮಸ್ಯೆಗೆ ನೀವು ಸರಿಯಾಗಿ ಪರಿಶೀಲನೆ ಮಾಡಿ ಆ ಜಮೀ ಆ ಜಮೀನಿಗೆ ಸಂಬಂಧಪಟ್ಟಂತ ಎಲ್ಲಾ ಪತ್ರಗಳನ್ನ ಪರಿಶೀಲನೆ ಮಾಡಿ ಅಲ್ಲಿ ಏನಿದೆ ಸೂಕ್ತ ಕ್ರಮಕ್ಕೆ ಜರುಗಿಸ್ರಿ ಅಂತೇಳಿ ನಮ್ಮ ಹೈಕೋರ್ಟ್ ನಿಂದ ಒಂದು ಆದೇಶ ಬಂದಿರ್ತದ. ಆ ಆದೇಶ ಪ್ರಕಾರವಾಗಿ ಹಿಂದಿನ ಆ ತಲಾಟಿಗಳ ಒಂದು ಲೋಪದಿಂದ ಅದು ಪೋಕಳ ಎಂಟ್ರಿ ಆಗಿ ಊರಿನ ಎಲ್ಲರ ಹೆಸರನ್ನ ಅಲ್ಲಿ ದಾಖಲಾಗಿರ್ತದ. ಊರಿನವರಿಗೆ ಎಲ್ಲರಿಗೆ ಸಂಬಂಧಪಟ್ಟಿದೆ ಅಂತೇಳಿ ಅಷ್ಟೇ ದಾಖಲಾಗಿರ್ತದ. ಅದು ನಾವೆಲ್ಲ ಪರಿಶೀಲನೆ ಮಾಡಿದಾಗ ಆ ಹೆಸರನ್ನ ನಾವು ತೆಗೆಯುವಂತ ಪ್ರಯತ್ನ ಮಾಡಿದೇವೆ. ನಾವೇನು ಕರ್ತವ್ಯ ಲೋಪ ಮಾಡಿಲ್ಲ. ಕಾನೂನು ಅಂದ್ರೆ ಹೈಕೋರ್ಟ್ ಆದೇಶದ ಪ್ರಕಾರ ನಾವು ಅದನ್ನ ಕ್ರಮ ವಹಿಸಿದ್ದೇವೆ ಅಂತ ತಹಸೀಲ್ದಾರ್ ಹೇಳ್ತಿದ್ದಾರೆ ಅಮಿತ್ ಅವ್ರೆ.
ಎಸ್, ಧನ್ಯವಾದಗಳು ಶಶಿಕಾಂತ್ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ನೋಡ್ತಾ ಇದ್ವಿ ಏನು ಕರ್ತವ್ಯ ಲೋಪದಡಿ ಭೀಮಪ್ಪ ಗಡಾದ್ ಮಾಡಿರುವ ಆರೋಪದಲ್ಲಿ ಯಾವುದೇ ಹುರುಳಿಲ್ಲ ಎಂಬುದಾಗಿ ಖಾನಾಪುರ್ ತಹಸೀಲ್ದಾರ್ ಪ್ರಕಾಶ್ ಗಾಯಕ್ವಾಡ್ ಸ್ಪಷ್ಟನೆಯನ್ನ ನೀಡಿರುವಂತದ್ದು. ಏನು ಖಾನಾಪುರದ ಜಾಂಬೋಟಿಯ ಹುಳಂದ ಗ್ರಾಮದ ರಿಜಿಸ್ಟರ್ ನಂಬರ್ ಮೂರರ ಐನೂರ ಎಂಟು ಎಕರೆ ಇಪ್ಪತ್ತು ಗುಂಟೆಯಲ್ಲಿ ಕಾಲಂ ನಂಬರ್ ಎರಡು ಮತ್ತೆ ಕಾಲಂ ನಂಬರ್ ಹನ್ನೊಂದರಲ್ಲಿ ಊರ ಜನರ ಹೆಸರು ಎಂದು ನಮೂದಾಗಿತ್ತು. ಆದ್ರೆ ಸರ್ಕಾರಿ ನಿಯಮವನ್ನ ಗಾಳಿಗೆ ತೂರಿ ತಹಸೀಲ್ದಾರ್ ಅವರು ಕಡಿಮೆ ಮಾಡಿದ್ದಾರೆ ಎಂಬುದಾಗಿ ಮಾಹಿತಿ ಹಕ್ಕು ಕಾರ್ಯಕರ್ತ ಭೀಮಪ್ಪ ಗಡಾದ್ ಆರೋಪವನ್ನ ಮಾಡಿದ್ರು. ಇದಕ್ಕೆ ಈಗ ಪ್ರತಿಕ್ರಿಯೆಯನ್ನ ನೀಡಿದ ತಹಸೀಲ್ದಾರ್ ಪ್ರಕಾಶ್ ಗಾಯಕ್ವಾಡ್, ನವೆಂಬರ್ ಇಪ್ಪತ್ತೇಳರಂದು ಬೆಳಗಾವಿಯ ಕನ್ನಡ ಸಾಹಿತ್ಯ ಭವನದಲ್ಲಿ ಭೀಮಪ್ಪ ಗಡಾದ್ ನನ್ನ ಮೇಲೆ ಮೂಡಿರುವ ಏನು ಮಾಡಿರುವಂತಹ ಆರೋಪ ಸತ್ಯಕ್ಕೆ ದೂರವಾಗಿದೆ ಎಂಬುದಾಗಿ ಸ್ಪಷ್ಟನೆಯನ್ನ ನೀಡಿರುವಂತದ್ದು.
ಹುಳಂದ ಗ್ರಾಮದ ಸರ್ವೆ ನಂಬರ್ ಮೂರರಲ್ಲಿ. ನಮಸ್ಕಾರ. ನಿನ್ನೆ ದಿವಸ ನಮ್ಮ ಜಿಲ್ಲೆಯ ಹಿರಿಯರು ಮತ್ತು ಸಾಕಷ್ಟು ಸಾಮಾಜಿಕ ಕಳಕಳಿ ಹೊಂದಿರತಕ್ಕಂಥ ಮತ್ತು ಸಾಕಷ್ಟು ಅನುಭವ ಮತ್ತು ಜ್ಞಾನ ಹೊಂದಿರತಕ್ಕಂಥ ನಮ್ಮ ಗಡಾದವರು ಖಾನಾಪುರ ತಾಲೂಕಿನಲ್ಲೇ ಹುಳಂದ ಗ್ರಾಮದ ಸರ್ವೆ ನಂಬರ್ ಮೂರರಲ್ಲಿ. ನಮಸ್ಕಾರ. ನಿನ್ನೆ ದಿವಸ ನಮ್ಮ ಜಿಲ್ಲೆಯ ಹಿರಿಯರು ಮತ್ತು ಸಾಕಷ್ಟು ಸಾಮಾಜಿಕ ಕಳಕಳಿ ಹೊಂದಿರತಕ್ಕಂಥ ಮತ್ತು ಸಾಕಷ್ಟು ಅನುಭವ ಮತ್ತು ಜ್ಞಾನ ಹೊಂದಿರತಕ್ಕಂಥ ನಮ್ಮ ಗಡಾದವರು ಖಾನಾಪುರ ತಾಲೂಕಿನಲ್ಲೇ ಹುಳಂದ ಗ್ರಾಮದ ಸರ್ವೆ ನಂಬರ್ ಮೂರರಲ್ಲಿ. ನಮಸ್ಕಾರ. ನಿನ್ನೆ ದಿವಸ ನಮ್ಮ ಜಿಲ್ಲೆಯ ಹಿರಿಯರು ಮತ್ತು ಸಾಕಷ್ಟು ಸಾಮಾಜಿಕ ಕಳಕಳಿ ಹೊಂದಿರತಕ್ಕಂಥ ಮತ್ತು ಸಾಕಷ್ಟು ಅನುಭವ ಮತ್ತು ಜ್ಞಾನ ಹೊಂದಿರತಕ್ಕಂಥ ನಮ್ಮ ಗಡಾದವರು ಖಾನಾಪುರ ತಾಲೂಕಿನಲ್ಲೇ ಹುಳಂದ ಗ್ರಾಮದ ಸರ್ವೆ ನಂಬರ್ ಮೂರರಲ್ಲಿ. ನಮಸ್ಕಾರ. ನಿನ್ನೆ ದಿವಸ ನಮ್ಮ ಜಿಲ್ಲೆಯ ಹಿರಿಯರು ಮತ್ತು ಸಾಕಷ್ಟು ಸಾಮಾಜಿಕ ಕಳಕಳಿ ಹೊಂದಿರತಕ್ಕಂಥ ಮತ್ತು ಸಾಕಷ್ಟು ಅನುಭವ ಮತ್ತು ಜ್ಞಾನ ಹೊಂದಿರತಕ್ಕಂಥ ನಮ್ಮ ಗಡಾದವರು ಖಾನಾಪುರ ತಾಲೂಕಿನಲ್ಲೇ.
ಎಸ್, ಕರ್ತವ್ಯ ಲೋಪದಡಿ ಭೀಮಪ್ಪ ಗಡಾದ್ ಮಾಡಿರುವ ಆರೋಪದಲ್ಲಿ ಈಗ ಯಾವುದೇ ಹುರುಳಿಲ್ಲ ಎಂಬುದಾಗಿ ಖಾನಾಪುರ ತಹಸೀಲ್ದಾರ್ ಪ್ರಕಾಶ್ ಗಾಯಕ್ವಾಡ್ ಸ್ಪಷ್ಟನೆಯನ್ನ ನೀಡಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನದಾಗಿ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ಮಾಹಿತಿ ಹಕ್ಕು ಹೋರಾಟಗಾರರಾಗಿರುವಂತಹ ಭೀಮಪ್ಪ ಗಡಾದ್ ಅವರೇ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದ ಮೂಲಕ ಜಾಯಿನ್ ಆಗಿದ್ದಾರೆ. ಎಸ್ ಭೀಮಪ್ಪ ಅವರೇ, ಏನು ನೋಡ್ತಾ ಇದ್ವಿ, ಈಗ ತಾವೇನು ಕರ್ತವ್ಯ ಲೋಪದಡಿ ಭೀಮಪ್ಪ ಏನು ತಾವು ಆರೋಪವನ್ನ ಮಾಡಿದ್ರಿ, ಈಗ ಅದಕ್ಕೆ ಸ್ಪಷ್ಟನೆಯನ್ನ ಅವರು ನೀಡಿದ್ದಾರೆ ಏನು ತಹಸೀಲ್ದಾರ್ ಪ್ರಕಾಶ್ ಗಾಯಕ್ವಾಡ್ ಅವರು. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಈಗ ತಹಸೀಲ್ದಾರ್ ಸಾಹೇಬರು ಪ್ರಕಟಣೆ ಅವರು ಅದಕ್ಕೆ ಸ್ಪಷ್ಟನೆ ಕೊಟ್ಟಿದಾರೋ, ಅದಕ್ಕೆ ನಾ ಒಪ್ಕೋತೇನ್ರಿ.
ಹ್ಮ್
ಈಗೇನ ಕಾಲಂ ನಂಬರ್ ಹನ್ನೊಂದು ಪಹಣಿ ಪತ್ರಿಕೆಯಲ್ಲಿ ಸರ್ವೆ ನಂಬರ್ ಮೂರರಲ್ಲಿ ಊರಿನ ಎಲ್ಲ ಜನರ ಹಕ್ಕು ಅಂತ ಹೇಳಿ ಮೊದಲಿನಿಂದ ಇತ್ತದು.
ಹ್ಮ್ ಹ್ಮ್
ಅದು ಕಾಲಂ ನಂಬರ್ ಹನ್ನೊಂದರಲ್ಲಿ ಕಾಲಂ ನಂಬರ್ ಹನ್ನೊಂದರಲ್ಲಿ ಅದನ್ನು ತೆಗೆಯುವಂತ ಅಧಿಕಾರ ಮಾನ್ಯ ಉಪ ವಿಭಾಗಾಧಿಕಾರಿಗಳ ಹೊರತಾಗಿ ತಹಸೀಲ್ದಾರ್ಗಿಲ್ಲ.
ಓಕೆ
ಅವರು ದಾಖಲೆಗಳನ್ನ ತಿರುಚಿ ಏನೋ ಮಾಡಿ ಮಾಡಿದಾರೆ.
ಹ್ಮ್
ಈಗ ತಾನ ಎನ್ಕ್ವೈರಿ ಆಗ್ತೈತಿ ಅಲ್ಲ ಸರ್, ಈಗ ಅದ ಎನ್ಕ್ವೈರಿ ಆದ ನಂತರ ಅದು ತಾನ ಗೊತ್ತಾಗ್ತೈತಿ ಯಾವ ಸುಳ್ಳು ಯಾವ ಸತ್ಯ.
ಹ್ಮ್ ಹ್ಮ್
ಆ ಸುಳ್ಳು ಇದ್ದಾರೆ ನನ್ನ ಮ್ಯಾಗ ಒಂದ್ ಪ್ರಕರಣ ದಾಖಲು ಮಾಡ್ಬೇಕಲ್ಲ, ಮಾಡ್ಲಿಲ್ಲ ಅವ್ರು. ಸುಳ್ಳು ಆರೋಪ ಮಾಡ್ಯಾರ ಟೀಕೆ, ನನ್ನ ಮ್ಯಾಗ ಒಂದ್ ಪ್ರಕರಣ ಮಾಡ್ಲಿ ದಾಖಲ, ನಾ ಕೋರ್ಟ್ನಾಗ ಉತ್ತರ ಕೊಡ್ತೀನಲ್ಲ ಸರ್.
ಹ್ಮ್
ನಮ್ದು ಇಷ್ಟೇ, ಸರ್ಕಾರ ಆಸ್ತಿಯನ್ನ ರಕ್ಷಣೆ ಮಾಡ್ಬೇಕಾದಂತ ಅಧಿಕಾರಿಗಳು ರಾಜಕೀಯ ಒತ್ತಡ ತಿಳಿಸಿ ಅದು ಸರ್ಕಾರಕ್ಕೆ ಸೇರಿದ ಜಮೀನನ್ನು ಖಾಸಗಿ ವ್ಯಕ್ತಿಗಳ ಹೆಸರು ತಿಳಿಸಿ ಅದು ಊರಿನ ಎಲ್ಲ ಜನರ ಹಕ್ಕು ತೆಗೆದು ಬಿಟ್ಟಿದ್ದಾರೆ ಸರ್.
ಓಕೆ ಹ್ಮ್
ಅವ್ರು ಮಾಡಿದ್ದೆ ಕೆ ಎಲ್ ಆರ್ ಆದೇಶ ಮಾಡ್ಲಿಕ್ಕೆ ಅವ್ರಿಗೆ ಇದಿಲ್ಲ ಇದ್ರ ಮ್ಯಾಗ ಆದೇಶ ಕಾಲಂ ನಂಬರ್ ಹನ್ನೊಂದರಲ್ಲಿ ಅದ್ರ ಬಗ್ಗೆ ಸ್ಪಷ್ಟನೆ ಕೊಡ್ಲಿ ಬೇಕಾರ ಅವ್ರ, ಅದ್ರ ಬಗ್ಗೆ ಸ್ಪಷ್ಟನೆ ಕೊಡ್ಲಿ ಅವ್ರ.
ಓಕೆ ಹ್ಮ್ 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 ಈಗ
ನಂದೇನ್ ತಮ್ಮಲ್ಲಿ ನಾವು ವಿನಂತಿ ಮಾಡ್ತಾ ಇದ್ದೀನಿ, ಕಾಲಂ ನಂಬರ್ ಹನ್ನೊಂದರಲ್ಲಿ ಊರಿನ ಎಲ್ಲ ಜನರ ಹಕ್ಕು ಅಂತ ಹೇಳಿತ್ತು, ಅದನ್ನ ತೆಗಿಲಿಕ್ಕೆ ಅವ್ರಿಗೆ ಅಧಿಕಾರ ತಮ್ಮ ಕೇಳ, ಅದಕ್ಕೆ ಅದಕ್ಕೆ ಸ್ಪಷ್ಟನೆ ಕೊಡ್ಲಿ ಪ್ರಕಾಶ್ ಗಾಯಕ್ವಾಡ್ ಸಾಹೇಬ್.
ಹ್ಮ್ ಹ್ಮ್
ನಮ್ದೇನ್ ಪಾಪ ಅವ್ರು ಅವ್ರು ಮಾಡಿದ ಕಾನೂನು ರೀತಿ ಇದ್ರ ವಿಧಾನಸಭೆ ಮುಂದೆ ನಿಲ್ಲಿಸಿ ಅವ್ರನ್ನ ಸತ್ಕಾರ ಮಾಡಿಸ್ತನ್ರ, ಒಳ್ಳೆ ಕೆಲಸ ಮಾಡಿರ ಅಂತ ಹೇಳ್ತಾರೆ ಪಾಪ.
ಹ್ಮ್ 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 ಎಸ್ ಹ್ಮ್ ಓಕೆ
ನಮ್ಗೇನ್ ಅಂತವ್ರ ಬಗ್ಗೆ ಹೆಮ್ಮೆ ಇದೆ ಸರ್.
ಹ್ಮ್ ಹ್ಮ್ ಅಂದ್ರೆ ಈಗ ಏನು ತಾವು ಆರೋಪವನ್ನ ಮಾಡ್ತಾ ಇದ್ದೀರಾ, ಈಗಾಗಲೇ ಅವರು ಅದಕ್ಕೆ ಒಂದು ಸ್ಪಷ್ಟನೆಯನ್ನ ಕೂಡ ನೀಡಿರುವಂತದ್ದು.
ಹ್ಞೂ ಸರ್, ಹ್ಞೂ ಸರ್.
ಇನ್ನು ಮುಂದೆ ಯಾವ ರೀತಿಯ ತನಿಖೆಗಳು ಕೈಗೊಳ್ಳುತ್ತೆ ಅಂತ ತಮ್ಗೆ ಅನ್ಸುತ್ತೆ ಭೀಮಪ್ಪ ಅವರೇ?
ಹಾ, ಅದು ಅದೇನ ಅದು ಸರ್ಕಾರ ಸರ್ಕಾರ ತನಿಖೆ ಮಾಡ್ಲಿಲ್ಲ, ಅದನ್ನ ಸರ್ಕಾರ ಕಡೆಯಿಂದ ಹೆಂಗ್ ತನಿಖೆ ಮಾಡಿಸ್ಬೇಕು ನನ್ಗೆ ಗೊತ್ತಿದೆ ಸರ್, ನಾ ಮಾಡ್ತೇನೆ ಅದನ್ನ.
ಹ್ಮ್ ಓಕೆ
ನಮ್ದು ಇಷ್ಟೇ, ಸರ್ಕಾರಕ್ಕೆ ಸೇರಿದ ಆಸ್ತಿ ಸರ್ಕಾರಕ್ಕೆ ಉಳಿಬೇಕು ಅಷ್ಟೇ ನಮ್ದು.
ಹ್ಮ್ ಹ್ಮ್ ಓಕೆ
ಮತ್ತೆ ಯಾರು ತಪ್ಪು ಮಾಡಿದಾರೋ ಅವ್ರ ಶಿಕ್ಷೆ ಆಗ್ಬೇಕು ಕಾನೂನು ಪ್ರಕಾರ. ನಮ್ದು ಇಷ್ಟೇ.
ಓಕೆ
ಇವ್ ಸರ್ಕಾರ ಏನಾದ್ರು ಕ್ರಮ ತಗೊಳ್ಳಿದ್ರೆ ಅದು ಹೆಂಗ್ ಮಾಡ್ಬೇಕು ನನ್ಗೆ ಗೊತ್ತೈತಿ, ನಾ ಮಾಡ್ತೇನೆ ಸಾಹೇಬ್ರೆ.
ಅಂದ್ರೆ ಈಗ ಒಂದು ರೀತಿಯಲ್ಲಿ ನೋಡೋದಾದ್ರೆ ಈಗ ಸ್ಪಷ್ಟನೆಯನ್ನ ಕೂಡ ಅವ್ರು ನೀಡಿರುವಂತದ್ದು, ಆದ್ರೂ ಕೂಡ ಈ ಒಂದು ಸ್ಪಷ್ಟನೆಯಲ್ಲಿ ಏನೋ ಒಂದ್ ರೀತಿ ಗೊಂದಲ ಇದೆ ಅಥವಾ ಏನೋ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಏನಾದ್ರೂ ಅನ್ಸ್ತಾ ಇದೆಯಾ ಭೀಮಪ್ಪ ಅವರೇ?
ಹಾನ್ ರೀ, ಹೌದು. ಇಲ್ಲ, ಈಗ ನಾವು ಅದನ್ನೆಲ್ಲ ಕೇಳಿದ್ವಿ ಸರ್.
ಹ್ಮ್
ಕೋರ್ಟ್ ಕೋರ್ಟ್ ಆದೇಶ ಪ್ರಕಾರ ಮಾಡಿ ಅಂತ ಹೇಳಿದಾರೆ ಒಂದ್ ಕಡೆ ಅವರು, ನ್ಯಾಯಾಲಯದ ಆದೇಶ ಪ್ರಕಾರ.
ಓಕೆ ಹ್ಮ್
ಇವ್ರು ನ್ಯಾಯಾಲಯಕ್ಕೆ ತಪ್ಪು ದಾಖಲೆಗಳನ್ನ ಕೊಟ್ಟಿದ್ರ ಮತ್ತೆ ನ್ಯಾಯಾಲಯಕ್ಕೆ ಹೆಂಗ್ ಗೊತ್ತಾಗ್ತೈತ್ರಿ ಅದ?
ಹ್ಮ್
ಯಾವುದೇ ನ್ಯಾಯಾಲಯ ದಾಖಲೆಗಳನ್ನ ನೋಡಿ ಆದೇಶ ಮಾಡ್ತೈತಿ. ಇವ್ರು ದಾಖಲೆಗಳಲ್ಲಿ ಪ್ರೊಡ್ಯೂಸ್ ಮಾಡದೇ ಇದ್ರೆ ನಮ್ಮ ಹತ್ರ ಹಳೆ ಉತ್ತಾರ ಅದಾವಲ್ಲ ಸರ್, ಯಾವಾಗಿಂದ ಹತ್ತೊಂಬತ್ ನೂರ ಎಪ್ಪತ್ತೆರಡರಿಂದ ನಮ್ ಕಡೆ ಅದ್ರ ಉತ್ತಾರ ಪಹಣಿ ಪತ್ರಿಕೆ ಅದಾವು.
ಹ್ಮ್ ಓಕೆ
ಅದನ್ನ ನಾವು ನೋಡಿದಾಗ ಮತ್ತೆ ಅದನ್ನ ತೆಗೆಯುವ ಅಧಿಕಾರ ಇವ್ರಿಗೆ ಇಲ್ಲ.
ಹ್ಮ್
ಹಾ, ಕಾಲಂ ನಂಬರ್ ಹನ್ನೊಂದರಲ್ಲಿ ತೆಗೆಯುವ ಮತ್ತೆ ಊರಿನ ಎಲ್ಲ ಜನರು ಯಾಕೆ ಬರ್ದ ಅಂದ್ರೆ ಸರ್, ಈಗ ಒಂದ್ ಊರಲ್ಲಿ ಒಂದ್ ಐದ್ನೂರು ಜನ ಇದ್ದಾರ ತಿಳಿರಿ.
ಹ್ಮ್ ಹ್ಮ್
ಇವತ್ ರಾತ್ರಿ ಒಂದ್ ಇಬ್ರು ಡೆಲಿವರಿ ಆದ್ರೂ ಅವ್ರದ್ದು ಅವ್ರ ಅದಕ್ಕೆ ಹಕ್ಕಿದ್ದಂಗ ಅದು.
ಹ್ಮ್
ಅದಕ್ಕೆ ಊರಿನ ಎಲ್ಲ ಜನರದ್ ಬರ್ದಿದ್ದಾರೆ ಸರ್ ಅಲ್ಲಿ ಸರ್ಕಾರದವರು.
ಓಕೆ ಹ್ಮ್ ಹ್ಮ್
ಸರ್ ಆಗ್ಲಿ, ತಾವು ತಾವೆಲ್ಲ ಇಂಥ ಒಂದು ಸಾರ್ವಜನಿಕ ಚಿಂತನೆ ಬಗ್ಗೆ ತಾವು ನಮ್ ಸುದ್ದಿ ಬಿತ್ತನೆ ಮಾಡ್ತಾ ಇದ್ರೆ ನಮ್ ಖುಷಿ ಅನಿಸ್ತಾ ಇದೆ ಸರ್. ಇಂಥವ್ ಯಾರು ತೋರ್ಸೋದಿಲ್ಲ, ಈ ಬರೇ ಈ ಬೇರೆ ಸುದ್ದಿನ ತೋರಿಸ್ತಿರ್ತಾರೋ, ಆದ್ರೆ ಅಂತದ್ರಲ್ಲಿ ನೀವು ಸಾರ್ವಜನಿಕ ಕಳಕಳಿ ಸುದ್ದಿ ಇದು.
ಹ್ಮ್ ಹೌದು.
ಸರ್ಕಾರದ ಆಸ್ತಿ ರಕ್ಷಣೆ ಮಾಡೋದು ನಿಮ್ ಪಾಲು ಐತೆ ಅಂತ ನಾ ತಿಳ್ಕೊತೀನಿ ಸರ್.
ಎಸ್, Edens News ಯಾವಾಗ್ಲೂ ಸಾಮಾಜಿಕವಾಗಿ ಕೆಲಸ ಮಾಡುವಂತಹ ಮೀಡಿಯಾ. ಎಸ್, ಧನ್ಯವಾದಗಳು ಸರ್ Edens News ಜೊತೆಗೆ ಮಾತನಾಡಿದ್ದಕ್ಕೆ. ಎಸ್, ಕರ್ತವ್ಯ ಲೋಪದಡಿ ಭೀಮಪ್ಪ ಗಡಾದ್ ಮಾಡಿರುವ ಆರೋಪದಲ್ಲಿ ಯಾವುದೇ ಹುರುಳಿಲ್ಲ ಎಂಬುದಾಗಿ ಈಗ ಏನು ಖಾನಾಪುರ್ ತಹಸೀಲ್ದಾರ್ ಅವರು ಏನು ಪ್ರಕಾಶ್ ಗಾಯಕ್ವಾಡ್ ಸ್ಪಷ್ಟನೆಯನ್ನ ನೀಡಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಭೀಮಪ್ಪ ಗಡಾದ್ ಅವ್ರ ಜೊತೆಗೆ ಮಾತನಾಡಿದ್ವಿ. ಅವರು ಹೇಳ್ತಾ ಇದ್ರು, ಓಕೆ, ಅವ್ರು ಸ್ಪಷ್ಟನೆ ನೀಡುವುದಾದ್ರೆ ನೀಡ್ಲಿ, ಆದ್ರೆ ತನಿಖೆಗಳು ನಡೆಯುತ್ತೆ, ತನಿಖೆಯಲ್ಲಿ ಏನ್ ಸತ್ಯ ಇದೆ ಅದು ಹೊರಗಡೆ ಬರುತ್ತೆ ಎಂಬುದಾಗಿ ಒಂದು ನಂಬಿಕೆಯಲ್ಲಿ ಏನು ಭೀಮಪ್ಪ ಗಡಾದ್ ಅವರು ಹೇಳ್ತಾ ಇದ್ರು.
ನಿನ್ನೆ ದಿವಸ ನಮ್ಮ ಜಿಲ್ಲೆಯ ಹಿರಿಯರು ಮತ್ತು ಸಾಕಷ್ಟು ಸಾಮಾಜಿಕ ಕಳಕಳಿ ಹೊಂದಿರತಕ್ಕಂಥ ಮತ್ತು ಸಾಕಷ್ಟು ಅನುಭವ ಮತ್ತು ಜ್ಞಾನ ಹೊಂದಿರತಕ್ಕಂಥ ನಮ್ಮ ಗಡಾದವರು ಖಾನಾಪುರ ತಾಲೂಕಿನಲ್ಲೇ ಹುಳಂದ ಗ್ರಾಮದ ಸರ್ವೆ ನಂಬರ್ ಮೂರರಲ್ಲಿ. ನಮಸ್ಕಾರ. ನಿನ್ನೆ ದಿವಸ ನಮ್ಮ ಜಿಲ್ಲೆಯ ಹಿರಿಯರು ಮತ್ತು ಸಾಕಷ್ಟು ಸಾಮಾಜಿಕ ಕಳಕಳಿ ಹೊಂದಿರತಕ್ಕಂಥ ಮತ್ತು ಸಾಕಷ್ಟು ಅನುಭವ ಮತ್ತು ಜ್ಞಾನ ಹೊಂದಿರತಕ್ಕಂಥ ನಮ್ಮ ಗಡಾದವರು ಖಾನಾಪುರ ತಾಲೂಕಿನಲ್ಲೇ ಹುಳಂದ ಗ್ರಾಮದ ಸರ್ವೆ ನಂಬರ್ ಮೂರರಲ್ಲಿ. ನಮಸ್ಕಾರ. ನಿನ್ನೆ ದಿವಸ ನಮ್ಮ ಜಿಲ್ಲೆಯ ಹಿರಿಯರು ಮತ್ತು ಸಾಕಷ್ಟು ಸಾಮಾಜಿಕ ಕಳಕಳಿ ಹೊಂದಿರತಕ್ಕಂಥ ಮತ್ತು ಸಾಕಷ್ಟು ಅನುಭವ ಮತ್ತು ಜ್ಞಾನ ಹೊಂದಿರತಕ್ಕಂಥ ನಮ್ಮ ಗಡಾದವರು ಖಾನಾಪುರ ತಾಲೂಕಿನಲ್ಲೇ ಹುಳಂದ ಗ್ರಾಮದ ಸರ್ವೆ ನಂಬರ್ ಮೂರರಲ್ಲಿ. ನಮಸ್ಕಾರ. ನಿನ್ನೆ ದಿವಸ ನಮ್ಮ ಜಿಲ್ಲೆಯ ಹಿರಿಯರು ಮತ್ತು ಸಾಕಷ್ಟು ಸಾಮಾಜಿಕ ಕಳಕಳಿ ಹೊಂದಿರತಕ್ಕಂಥ ಮತ್ತು ಸಾಕಷ್ಟು ಅನುಭವ ಮತ್ತು ಜ್ಞಾನ ಹೊಂದಿರತಕ್ಕಂಥ ನಮ್ಮ ಗಡಾದವರು ಖಾನಾಪುರ ತಾಲೂಕಿನಲ್ಲೇ ಹುಳಂದ ಗ್ರಾಮದ ಸರ್ವೆ ನಂಬರ್ ಮೂರರಲ್ಲಿ. ನಮಸ್ಕಾರ. ನಿನ್ನೆ ದಿವಸ ನಮ್ಮ ಜಿಲ್ಲೆಯ ಹಿರಿಯರು ಮತ್ತು ಸಾಕಷ್ಟು ಸಾಮಾಜಿಕ ಕಳಕಳಿ ಹೊಂದಿರತಕ್ಕಂಥ ಮತ್ತು ಸಾಕಷ್ಟು ಅನುಭವ ಮತ್ತು ಜ್ಞಾನ ಹೊಂದಿರತಕ್ಕಂಥ ನಮ್ಮ ಗಡಾದವರು ಖಾನಾಪುರ ತಾಲೂಕಿನಲ್ಲೇ ಹುಳಂದ ಗ್ರಾಮದ ಸರ್ವೆ ನಂಬರ್ ಮೂರರಲ್ಲಿ. ನಮಸ್ಕಾರ. ನಿನ್ನೆ ದಿವಸ ನಮ್ಮ ಜಿಲ್ಲೆಯ ಹಿರಿಯರು ಮತ್ತು ಸಾಕಷ್ಟು ಸಾಮಾಜಿಕ ಕಳಕಳಿ ಹೊಂದಿರತಕ್ಕಂಥ. ನಮಸ್ಕಾರ. ನಿನ್ನೆ ದಿವಸ ನಮ್ಮ ಜಿಲ್ಲೆಯ ಹಿರಿಯರು ಮತ್ತು ಸಾಕಷ್ಟು ಸಾಮಾಜಿಕ ಕಳಕಳಿ ಹೊಂದಿರತಕ್ಕಂಥ ಮತ್ತು ಸಾಕಷ್ಟು ಅನುಭವ ಮತ್ತು ಜ್ಞಾನ ಹೊಂದಿರತಕ್ಕಂಥ ನಮ್ಮ ಗಡಾದವರು ಖಾನಾಪುರ ತಾಲೂಕಿನಲ್ಲೇ ಹುಳಂದ ಗ್ರಾಮದ ಸರ್ವೆ ನಂಬರ್ ಮೂರರಲ್ಲಿ ಊರು ಜನರ ಹಕ್ಕಿದೆ ಅನ್ನೋದನ್ನ ತೆಗೆದುಹಾಕಿ ಕರ್ತವ್ಯ ಎಸಗಿದ್ದಾರೆ ಅನ್ನುವ ಆರೋಪವನ್ನು ಮಾಡಿದ್ದಾರೆ. ಸೊ ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಕೊಡುವಂತ ಸ್ಪಷ್ಟೀಕರಣ ಏನಂತಂದ್ರೆ, ಸನ್ಮಾನ್ಯ ಗಡೇದವರು ಸಾಕಷ್ಟು ಅನುಭವಿಗಳು, ಹಿರಿಯರು ಮತ್ತು ಅತ್ಯಂತ ಸಾಮಾಜಿಕ ಕಳಕಳಿ ಹೊಂದಿರತಕ್ಕಂಥ ಒಬ್ಬ ಧುರೀಣರು. ಬಹುಶಃ ಅವರಿಗೆ ತಪ್ಪು ಮಾಹಿತಿ ಕೊಟ್ಟಾಗಿದೆ. ಈ ಹುಳಂದ ಗ್ರಾಮದ ಸರ್ವೆ ನಂಬರ್ ಮೂರರಲ್ಲಿರ್ತಕ್ಕಂಥ ಏನು ಖಾಸಗಿ ಮಾಲೀಕರಿದ್ದಾರೆ, ಅವರು ನಮ್ಮ ಉಚ್ಚ ನ್ಯಾಯಾಲಯ ಉಚ್ಚ ನ್ಯಾಯಾಲಯ ಧಾರವಾಡ ಪೀಠದಲ್ಲಿ ಒಂದು ಡಬ್ಲ್ಯೂ ಪಿನ ಫೈಲ್ ಮಾಡಿದ್ದಾರೆ, one zero seven four eight one bar twenty three. ಇದರಲ್ಲಿ ಅವರು ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಕೇಳ್ಕೊಂಡಿದ್ದೇನಪ್ಪ ಅಂತಂದ್ರೆ, ನಮ್ಮ ಖಾಸಗಿ ಜಮೀನು ಸರ್ವೆ ನಂಬರ್ ಮೂರು ಹುಳಂದದ್ದು, ಅದರಲ್ಲಿ ಊರ ಜನರ ಹಕ್ಕಿದೆ ಅನ್ನೋ ಒಕ್ಕಳ ಎಂಟ್ರಿ ಇದೆ, ಅದನ್ನ ತೆಗಿಲಿಕ್ಕೆ ಸೂಕ್ತ ಆದೇಶ ಹೊರಡಿಸ್ರಿ ಅಂತ ಹೇಳಿ ನಮ್ಮ ಮಾನ್ಯ ಕಂದಾಯ ಪ್ರಿನ್ಸಿಪಲ್ ಸೆಕ್ರೆಟರಿ ಕಂದಾಯ ಅವರು ಮತ್ತೆ.
ತಾಲೂಕು ಜಾಂಬೋಟಿ ಹೋಬಳಿಯ ಹುಳಂದ ಗ್ರಾಮ. ಈ ಹುಳಂದ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ ಮೂರು, ಇದು ಐದ್ನೂರ ಎಂಟು ಎಕರೆ ಇಪ್ಪತ್ತು ಗುಂಟೆ ಜಮೀನು. ಇವತ್ತ ಉತ್ತಾರ ಯಾವಾಗ ಸಿದ್ಧ ಆಗಿದೆ ಅಂದ್ರೆ ಸ್ವಾತಂತ್ರ್ಯ ಬಂದಾಗಿಂದನೂ ಆ ಉತ್ತಾರದಲ್ಲಿ ಊರಿನ ಎಲ್ಲ ಜನರ ಹಕ್ಕು ಅಂತೇಳಿ ಕಾಲಂ ನಂಬರ್ ಹನ್ನೊಂದು ಮತ್ತು ಕಾಲಂ ನಂಬರ್ ಎರಡರಲ್ಲಿ ಇದೆ. ಇವಾಗ ಮೊನ್ನೆ ತಾನೇ ನಮ್ ಬೆಳಗಾವಿ ಖಾನಾಪುರ ತಹಸೀಲ್ದಾರ್ ಏನ್ ಮಾಡಿದಾರಪ್ಪ ಅಂದ್ರ ಆ ಊರಿನ ಎಲ್ಲ ಜನರ ಹಕ್ಕನ್ನು ಕಿತ್ತಾಕಿ ಅಲ್ಲಿ ಗಾವಡೆ ಏನೇನು ಸಾಕಷ್ಟು ಜನರ ಹೆಸರು ಹಾಕಿ ಹಕ್ಕು ಬದಲಾವಣೆ ಮಾಡಿ ಬಿಟ್ಟಿದ್ದಾರೆ. ಇನ್ನು ಮುಂದೆ ಹೋಗಿ ಅವರು ಆ ಉತ್ತಾರದಲ್ಲಿ ಯಾರ್ದಾರ ಜಮೀನು ಬೇಕಾದವ್ರು ಮಾರ್ಕೊಳ್ಳುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಮುಖ್ಯ ಅಂಶ ಅಂದ್ರೆ ಸುಮಾರು ಏಳ್ನೂರ ಅರವತ್ತ ಎರಡು ಎಕರೆ ಸರ್ಕಾರ ಆಸ್ತಿಯನ್ನ ರಕ್ಷಣೆ ಮಾಡಬೇಕಾದಂತ ಅಧಿಕಾರಿಗಳೇ ಇವತ್ತ ಆ ಸರ್ಕಾರ ಆಸ್ತಿಯನ್ನ ತಿನ್ಲಿಕ್ಕೆ ಭೂಗಳ್ಳರಾಗಿ ಬಿಟ್ಟಿದ್ದಾರೆ. ಅಂದ್ರೆ ಇವ್ರಿಗೆ ರಾಜಕೀಯ ಅಥವಾ ಸಚಿವರ ಕೈವಾಡ ಇವ್ರಿಗೆ ಬೆಂಬಲ ಇದೆ ಅಂತ ನಾ ಇದ್ರಾಗೆ ಹೇಳಿಕ್ ಬಯಸ್ತಾ ಇದ್ದೀನಿ. ಈ ರಾಯಬಾಗ್ ತಾಲೂಕಿಗೆ ಸಂಬಂಧಪಟ್ಟಂತೆ ಒಂದ್ ತಿಂಗಳಾಯ್ತು ಇವತ್ತು ನಾವು ಮನವಿ ಕೊಟ್ಟ ಯಾವ್ದು ಕ್ರಮ ಇಲ್ಲ. ಇನ್ನ ಕಾಗದ ಓಡಾಡ್ತಾವ್, ನಮ್ಮನ್ನ ಕೇಳ್ತಾರ ಪೇಪರ್ಸ್ ಏನದಾವ್ ತಗೊಂಬರ್ತೇಳಿ. ಅಂದ್ರೆ ಜಿಲ್ಲಾಡಳಿತ ಎಷ್ಟು ದಿವ್ಯ ನಿರ್ಲಕ್ಷ್ಯ ತೋರಿದೆ ಅನ್ನೋದು ನೋಡ್ಬೇಕು. ಆದ್ರಿಂದ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ತಾ ಇದ್ದೀನಿ, ಈ ಬರುವ ಅಧಿವೇಶ ಅಧಿವೇಶನದ ಒಳಗಾಗಿ ಯಾರು ತಪ್ಪಿತಸ್ಥರಿದ್ದಾರೆ ಅದ್ರ ಬಗ್ಗೆ ತನಿಖೆ ಮಾಡ್ಬೇಕು. ಸಚಿವರು ಇದ್ರೆ ಅವ್ರನ್ನು ಸಂಪುಟದಿಂದ ತೆಗೆದು ಹಾಕ್ಬಿಡ್ರಿ, ಇಂಥ ಸಚಿವರ ಅವಶ್ಯಕತೆ ಇಲ್ಲ. ಇದ್ರೆ ಅಷ್ಟೇ, ಇಲ್ಲದೆ ಇದ್ದಲ್ಲಿ ಸುವರ್ಣಸೌಧ ಮುಂದೆ ಈ ಸರ್ಕಾರಿ ಜಮೀನು ಉಳಿಸ್ಲಿಕ್ಕೆ ಕಾನೂನಾತ್ಮಕ ಹೋರಾಟ ಮಾಡ್ದಂತ ಹೇಳಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.